Hi friends, welcome back to my channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ಸೂಪರ್ ಆಗಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನನ್ನ ಲಾಸ್ಟ್ ವಿಡಿಯೋ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ಪಾಪು ಊರಿಗೆ ಹೋಗಿದ್ದಾನೆ ಅಮ್ಮನ ಮನೆಗೆ. ಸೊ ಹಾಗಾಗಿ ಅವನ ನೋಡೋದಕ್ಕೆ ಅಂತ ನಾನು ಕೂಡ ಹೋಗ್ತಾ ಇದ್ದೀನಿ. ಹಾಗೆಯೇ ನಮ್ಮೂರಲ್ಲಿ ಗಣೇಶ ವಿಸರ್ಜನೆ ಇದೆ, ತುಂಬ ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಊರಿಗೆ ಹೋಗ್ತಾ ಇದ್ದೀನಿ ಬಸ್ಸಲ್ಲಿ, ಹಸ್ಬೆಂಡ್ ಜೊತೆ ಬರ್ತಾ ಇಲ್ಲ. ನಾನಿವಾಗ ನಮ್ಮ ಹೆಮ್ಮೆಯ ಮೈಸೂರಿಗೆ ಬಂದಿದ್ದೀನಿ. ಆನಂತರ ಇಲ್ಲಿಂದ ನಮ್ಮೂರಿಗೆ ಹೋಗಬೇಕು. ಮೈಸೂರಿಗೂ ಮಳೆಗೂ ಮತ್ತು ನನಗೂ ಏನಂಟು ಅಂತ ಗೊತ್ತಿಲ್ಲ. ನಾನು ಯಾವಾಗ ಬಸ್ಸಲ್ಲಿ ಹೋದರೂ ಮಳೆ ಬಂದೇ ಬರುತ್ತೆ. ಸೊ ಇವತ್ತು ಅಷ್ಟೇ ತುಂಬ ಜೋರು ಮಳೆ ಬಂತು. ಸೊ ಹಾಗಾಗಿ ಬಸ್ ಕೂಡ ಹೋಗೋದು ಲೇಟ್ ಆಯಿತು, ಬಸ್ ಕೂಡ ಮಿಸ್ ಆಯಿತು ನನಗೆ. ಹಾಗೋ ಹೀಗೋ ಮಾಡಿ ಕೊನೆಗೆ ಒಂದು ಸೆವೆನ್ ಓ ಕ್ಲಾಕ್ಗೆ ಊರಿಗೆ ಹೋಗಿ ತಲುಪಿದೆ. ಸೊ ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಸ್ವೀಟು ಮತ್ತು ಖಾರ ಎಲ್ಲ ಮಾಡಬೇಕಿತ್ತು. ನಮ್ಮೂರಲ್ಲಿ ಪ್ರತಿ ವರ್ಷವೂ ಅಷ್ಟೇ ಶನಿವಾರ ಭಾನುವಾರ ಹಬ್ಬ ಇರುತ್ತೆ, ಗಣೇಶ ವಿಸರ್ಜನೆ ಇರುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ಕೂಡ ಎಲ್ಲರ ಮನೇಲೂ ನೆಂಟರು ಕರೆಯೋದು ಈ ಥರ ಮಾಡ್ತಿರ್ತಾರೆ. ಸೊ ಹಾಗಾಗಿ ನಾವು ತುಂಬ ಜನ ಏನೋ ನೆಂಟರನ್ನ ಕರೀತಾ ಇರಲಿಲ್ಲ, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮೆಂಬರ್ಸ್ ಅಷ್ಟೇ. ಸೊ ಹಾಗಾಗಿ ನಾವು ಮನೇಲೇ ಸ್ವೀಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಪ್ಪಟ್ಟು ಮತ್ತು ಬಾದುಷಾ, ಕೊಬ್ಬರಿ ಮಿಠಾಯಿ ಎಲ್ಲ ಮಾಡ್ತಾಯಿದ್ದೀವಿ. ಹಾಗಾಗಿ ಹಬ್ಬದ ಹಿಂದಿನ ದಿನ ಈ ಥರ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಎಲ್ಲರ ಮನೆಯಲ್ಲೂ ಅಷ್ಟೇ ಬಗೆ ಬಗೆಯ ತಿಂಡಿಗಳನ್ನು ಮಾಡ್ತಾರೆ ಹಾಗೂ ಭಟ್ರ ಕೈಯಲ್ಲಿ ಕೂಡ ಮಾಡಿಸ್ತಾರೆ. ನಾವು ಸ್ವಲ್ಪ ಮೆಂಬರ್ಸ್ ಆಗಿರೋದ್ರಿಂದ ಮನೇಲೇ ಮಾಡ್ಕೊಳ್ಳೋಣ ಅಂತ ಹೇಳಿ ಅಮ್ಮ ಮತ್ತು ಸಿಸ್ಟರ್ಸ್ ನಾವೇ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಹಬ್ಬ ಅಂದ್ರೇ ಒಂದು ರೀತಿ ಸಂಭ್ರಮ. ಯಾಕಂತಂದರೆ ಹಬ್ಬದ ಹಿಂದಿನ ದಿನ ತುಂಬಾ ತಯಾರಿಗಳಿರ್ತವೆ. ಪೂಜೆಗಾಗಿರ್ಬೋದು ಅಥವಾ ಮನೆ ಕ್ಲೀನಿಂಗ್ ಆಗಿರ್ಬೋದು, ಸ್ವೀಟ್ ಮಾಡೋದಾಗಿರ್ಬೋದು, ಈ ಥರ ಮನೇಲಿ ಯಾವುದೇ ಫಂಕ್ಷನ್ಸ್ ನಡೆದ್ರೂ ಕೂಡ ಕೆಲಸ ಅಂತೂ ತುಂಬಾ ಇರುತ್ತೆ. ಹಾಗೆ ನಾವು ಕೂಡ ಏನೇನು ಕೆಲಸ ಇರುತ್ತೆ ಎಲ್ಲ ಪ್ರಿಪ್ರೇಷನ್ನ ಮಾಡ್ಕೋತಾ ಇದ್ವಿ. ಹಾಗೆಯೇ ಇಲ್ಲಿ ಕೊಬ್ಬರಿ ಮಿಠಾಯಿ ಕೂಡ ಮಾಡಿದ್ದೀವಿ. ಯಾಕಂದರೆ ಭಿಕ್ಷಕ್ಕೆ ಬರ್ತಾರೆ, ಅವರಿಗೆ ಕೊಡಬೇಕಾಗತ್ತೆ. ಈ ಥರ ಗ್ರ್ಯಾಂಡ್ ಹಬ್ಬಗಳಿಗೆ ತುಂಬ ಜನ ಬರ್ತಾರೆ. ಸೊ ಹಾಗಾಗಿ ಅವರಿಗೆ ಕೊಡೋದಕ್ಕಾಗತ್ತೆ ಅಂತ ಹೇಳಿ ಕೊಬ್ಬರಿ ಮಿಠಾಯಿ ಕೂಡ ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀವಿ ನಾವು.
ಹಬ್ಬದ ತಯಾರಿ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಇನ್ನು ಹಬ್ಬ ಯಾವ ರೀತಿ ಆಗುತ್ತೆ, ನಮ್ಮೂರಲ್ಲಿ ಯಾವ ರೀತಿ ಹಬ್ಬನ ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೀವು ನೋಡೋರಂತೆ. ನಾನಿಲ್ಲಿ ಆಲ್ಮೋಸ್ಟ್ ಎಲ್ಲ ವಾಯ್ಸ್ ಓವರೇ ಕೊಡ್ತಾ ಇದ್ದೀನಿ, ಯಾಕಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರೋದ್ರಿಂದ ಮೈಕೆಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಕಾಪಿರೈಟ್ ಬರುತ್ತೆ ಅಂತ ಹೇಳಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮಾಡಿ ರಂಗೋಲಿ ಹಾಕುವಂಥದ್ದು ಒಂದು ಪದ್ಧತಿ. ಅದು ಹಳ್ಳಿಗಳಲ್ಲಿ ಅಂತೂ ಅದು ಕಂಪಲ್ಸರಿ ಮಾಡಲೇಬೇಕು. ಸೊ ಹಾಗಾಗಿ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ರಂಗೋಲಿ ಹಾಕಿ ಪೂಜೆ ಎಲ್ಲ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಕಲರ್ ಹಾಕಿದ್ರೆ ಗಲೀಜಾಗತ್ತೆ ಅಂತ ಹೇಳಿ ಹಾಕಿಲ್ಲ. ಗೆಸ್ಟೆಲ್ಲ ಬಂದು ಮನೆ ಒಳಗಡೆ ಗಲೀಜಾಗತ್ತೆ ಅನ್ನೋ ಕಾರಣಕ್ಕೆ ಸಿಂಪಲ್ಲಾಗಿ ರಂಗೋಲಿನ ಹಾಕಿದ್ದೀನಿ. ಹಾಗೆ ದೇವ್ರ ಪೂಜೆ ಕೂಡ ಮಾಡಿದ್ದಾಗಿದೆ. ಇವಾಗ ಗೆಸ್ಟೆಲ್ಲ ಬರೋ ಅಷ್ಟರಲ್ಲಿ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಎಲ್ಲ ಈವ್ನಿಂಗ್ ಒಂದು ಫೈವ್ ಓ ಕ್ಲಾಕ್ ಆ ರೀತಿ ಬರ್ತಾರೆ. ಅಷ್ಟರಲ್ಲಿ ಎಲ್ಲ ಕೆಲಸವನ್ನು ಮುಗಿಸ್ಕೋಬೇಕು.
ಸೊ ನಾನು ಕೂಡ ರೆಡಿಯಾಗಿದ್ದೀನಿ, ಟೆಂಪಲ್ಗೆ ಹೋಗಬೇಕು. ಇನ್ನೇನು ಅಡುಗೆ ಎಲ್ಲ ಆಗಿದೆ. ಸಿಂಪಲಾಗಿ ಕೆಲಸ ಎಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ.
ಸೊ ಅಡುಗೆ ಎಲ್ಲ ಆಯಿತು, ರೆಡಿಯಾಗಿ ಎಲ್ಲರೂ ಬಂದಿರಲ್ಲ ಗೆಸ್ಟು, ಅವರನ್ನೆಲ್ಲ ಕರ್ಕೊಂಡು ಟೆಂಪಲ್ಗೆ ಬಂದ್ವಿ, ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಇಲ್ಲಿ ಎಲ್ಲರೂ ಬಂದು ಬಾಗ್ನವನ್ನು ಕೊಡ್ತಾರೆ ಗೌರಿಗೆ. ಸೊ ನಾವು ಇಲ್ಲಿ ರಶ್ ಇರುತ್ತೆ, ನೀಟಾಗಿ ಪೂಜೆ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋ ಕಾರಣಕ್ಕೆ ನಾವು ಮನೆ ಹತ್ರನೂ ಕೊಡ್ಬೋದು. ಆವಾಗ ಮನೆ ಹತ್ರ ದೇವರು ಬಂದಾಗ ಅಲ್ಲೇ ಕೊಡೋಣ ಅಂತ ಹೇಳಿ ಅಲ್ಲೇ ಕೊಡ್ತೀವಿ. ಜಸ್ಟ್ ಇಲ್ಲಿ ನೋಡ್ಕೊಂಡು ಹೋಗೋಣ, ಹೊಸದಾಗಿ ಗೆಸ್ಟ್ ಬಂದ ಬಂದಿರ್ತಾರಲ್ಲ ಅಂಥವ್ರು ನೋಡಲಿ ಅನ್ನೋ ಕಾರಣಕ್ಕೆ ಅವರನ್ನೆಲ್ಲ ಕರ್ಕೊಂಡು ನಾವು ಇವಾಗ ಬಂದಿದ್ದೀವಿ ಗೌರಿ ಗುಡಿಗೆ. ನನ್ನ ಸಿಸ್ಟರ್ಸು ಇವಾಗ ಮದುವೆ ಆಗಿರೋದ್ರಿಂದ ಅವ್ರ ಅತ್ತೆ ಅವ್ರ ಫ್ಯಾಮಿಲಿಯವರೆಲ್ಲ ಬಂದಿದ್ದರು. ಸೊ ಹಾಗಾಗಿ ಅವರು ನೋಡಲಿ ಅನ್ನೋ ರೀಸನ್ಗೆ ಇಲ್ಲಿ ಬಂದ್ವಿ. ಹಾಗೂ ಟೆಂಪಲ್ ಹತ್ರ ತುಂಬಾ ಚೆನ್ನಾಗಿರುತ್ತೆ, ಎಲ್ಲ ನೋಡ್ಕೊಂಡು ಹೋದಂಗೆ ಆಗತ್ತೆ ಅಂತ ಹೇಳಿ ಇಲ್ಲಿ ಬಂದ್ವಿ. ನೀವು ನೋಡ್ತಿರ್ಬೋದು ತುಂಬಾ ಕ್ರೌಡ್ ಇದೆ. ಸೊ ನಾವು ಬೇಗನೆ ಬಂದಿದ್ದೀವಿ, ಸ್ವಲ್ಪ ಒಂದು ಏಯ್ಟ್ ಓ ಕ್ಲಾಕ್ ಮೇಲೆ ಆದರೆ ಇನ್ನೂ ಜಾಸ್ತಿ ರಶ್ ಆಗುತ್ತೆ. ಹಾಗಾಗಿ ಅಡುಗೆ ಎಲ್ಲ ಮಾಡಿಟ್ಟು ಊಟನ ಆಮೇಲೆ ಮಾಡಿದ್ರಾಯಿತು ಅಂತ ಹೇಳಿ ಬಂದಿದ್ದೀವಿ. ಎಲ್ಲ ಊರಲ್ಲೂ ಆಲ್ಮೋಸ್ಟ್ ಗಣೇಶನ ಕೂರಿಸ್ತಾರೆ. ನಮ್ಮೂರಿನ ವಿಶೇಷತೆ ಏನಂತಂದರೆ, ನಮ್ಮೂರಲ್ಲಿ ದೊಡ್ಡ ಗಣೇಶನ ತರ್ತಾರೆ, ಆದರೆ ಗೌರಿಯನ್ನು ಕಡಲೆ ಹಿಟ್ಟಲ್ಲಿ ಮಾಡುವಂಥದ್ದು ಒಂದು ಪದ್ಧತಿ. ಈ ಪದ್ಧತಿ ಒಂದು ಐವತ್ತು ವರ್ಷಗಳಿಂದ ಕೂಡ ನಡ್ಕೊಂಡು ಬಂದಿದೆ. ಅಷ್ಟು ವರ್ಷದಿಂದ ಕೂಡ ನಮ್ಮೂರಲ್ಲಿ ಈ ಥರನೇ ಗ್ರ್ಯಾಂಡಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ವಿಶೇಷತೆ ಇದೇನೆ, ಕಡಲೆ ಹಿಟ್ಟಲ್ಲಿ ಗೌರಿಯನ್ನು ತಯಾರು ಮಾಡಿ ಹಬ್ಬ ಒಂದು ತ್ರೀ ಡೇಸ್ ಬ್ಯಾಕ್ ಅಂತ ಅದನ್ನು ಚೆನ್ನಾಗಿ ಡ್ರೈ ಆಗೋದಕ್ಕೆ ಬಿಟ್ಟು ಅದಕ್ಕೆ ಅಲಂಕಾರವನ್ನು ಮಾಡುವಂಥದ್ದು.
ಹಾಗಾಗಿ ತುಂಬಾ ಚೆನ್ನಾಗಿ ಹಬ್ಬ ನಡೆಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ತುಂಬ ದೇವರ ಮೆರವಣಿಗೆಗೆ ಎಲ್ಲ ಅಲಂಕಾರವನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಮಕ್ಕಳಿಗಾಗಿರ್ಬೋದು ಅಥವಾ ದೊಡ್ಡವ್ರಿಗಾಗಿರ್ಬೋದು ಈ ಥರ ಸ್ಟಾಲ್ಗಳನ್ನು ಕೂಡ ಹಾಕಿರ್ತಾರೆ. ಇಲ್ಲಿ ತುಂಬಾ ಐಟಮ್ಸ್ ಎಲ್ಲ ಇರುತ್ತೆ. ಇದು ನೋಡೋದಕ್ಕೆ ಒಂದು ಚಂದ. ಈ ಹಬ್ಬ ಜಾತ್ರೆ ಅಂತಂದರೆ ಇದು ಇರಲೇಬೇಕು. ಸೊ ಹಾಗಾಗಿ ಇದನ್ನು ಕೂಡ ನೋಡಿಕೊಂಡು ಏನು ಐಟಮ್ಸ್ ಬೇಕು ಅದನ್ನು ಕೂಡ ಪರ್ಚೇಸ್ ಮಾಡಿಕೊಂಡು ಮನೆಗೆ ಹೋದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ರೀತಿ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಒಂದೇ ಸಲ ಸೇರಿದಾಗ ಆಗೋ ಖುಷಿನೇ ಬೇರೆ.
ಅಕ್ಷರವೇ ನಿಲ್ಲದಿರು, ಅಕ್ಷರವೇ ನಿಲ್ಲದಿರು.
ಆನಂತರ ಮನೆಗೆ ಬಂದ ನಂತರ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ವಿ. ಇವಾಗ ಊಟಕ್ಕೆ ಬಡಿಸ್ಬೇಕು. ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಸ್ವೀಟ್ಸು ಈ ಥರ ಬಗೆ ಬಗೆಯಾಗಿ ಅಡುಗೆನ ಕೂಡ ರೆಡಿ ಮಾಡಿದ್ದೀವಿ. ಇವಾಗ ಊಟ ಮಾಡುವಂಥ ಒನ್ ಟೈಮ್.
ಇವಾಗ midnight four ಓ ಕ್ಲಾಕ್ ಆಗಿದೆ, ಕರೆಂಟ್ ಕೂಡ ಇಲ್ಲ. ಸೊ ಇವಾಗ ದೇವರು ಬರ್ತಾ ಇದೆ, ಅದಕ್ಕೋಸ್ಕರ ಪೂಜೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ನೇನು ದೇವರು ಬರುತ್ತೆ, ಪೂಜೆ ಕೊಡಬೇಕು. ಸ್ವಲ್ಪ ಕರೆಂಟ್ ಹೋಗಿರೋದ್ರಿಂದ ಕತ್ಲೆ ಕತ್ಲೆ ಇದೆ ಮನೆಯೆಲ್ಲ ನೋಡಿ.
ಇಲ್ಲಿ ಬಾಗಿನ ಕೊಡೋದಕ್ಕೆ ಗೌರಿಗೆ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ಹಾಗೂ ಒಂದು ನಾಲ್ಕೈದು ದೇವರು ಬರೋದ್ರಿಂದ ಎಲ್ಲ ದೇವರಿಗೂ ಕೂಡ ಪೂಜೆನ ಹಾಕಿಟ್ಟಿದ್ದೀವಿ. ಪ್ರತಿಯೊಬ್ಬ ಹೆಣ್ಮಗಳು ತಂದೆ ಮನೆಯಿಂದ ಗಂಡನ ಮನೆಗೆ ಹೋಗಬೇಕಾದ್ರೆ ಬಾಗಿಣವನ್ನು ಕೊಡುವಂಥದ್ದು ಪದ್ಧತಿ. ಸೊ ಹಾಗಾಗಿ ನಮ್ಮೂರಿನ ಗೌರಿಗೆ ಕೂಡ ಬಾಗಿಣವನ್ನು ಕೊಟ್ಟು ನಾವು ಖುಷಿಯಾಗಿ ಅವಳನ್ನ ಕಳಿಸ್ಕೊಡ್ತೀವಿ. ಸೊ ಹಾಗಾಗಿ ಬಾಗಿಣಕ್ಕೆ ಏನೇನು ಬೇಕು ಅದನ್ನೆಲ್ಲ ಕೂಡ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಟೈಮ್ ಬಂದು midnight four ಓ ಕ್ಲಾಕ್ ಆಗಿದೆ. ತಂದೆ ಮನೆಯಿಂದ ಗಂಡನ ಮನೆಗೆ ಹೋಗ್ಬೇಕಾದ್ರೆ ಪ್ರತಿ ಹೆಣ್ಮಗಳಿಗೂ ಬೇಜಾರಾಗೋದು ಸಹಜ. ಹಾಗೆಯೇ ಗೌರಿಗೂ ಕೂಡ ಬೇಜಾರಾಗುತ್ತೆ ಅನ್ನುವಂಥದ್ದು ನಮ್ಮೂರಿನ ಒಂದು ಪದ್ಧತಿ. ಸೊ ಹಾಗಾಗಿ ಮಳೆ ಕೂಡ ಸ್ವಲ್ಪ ಲೈಟಾಗಿ ಬರುತ್ತೆ ಕಂಪಲ್ಸರಿ ಪ್ರತಿ ವರ್ಷವೂ. ಅಂದರೆ ಗೌರಿ ಅಳ್ತಾ ಬೇಜಾರಲ್ಲಿ ಗಂಡನ ಮನೆಗೆ ಹೊರಡುತ್ತಾಳೆ ಅನ್ನುವಂಥದ್ದು ನಮ್ಮ ಊರಿನ ಒಂದು ಪದ್ಧತಿ. ಸೊ ಹಾಗಾಗಿ ಮೆರವಣಿಗೆ ಕೂಡ ಲೇಟಾಗಿ ಬಂದಿದೆ.
ಆಲ್ಮೋಸ್ಟ್ ಒಂದು ಫೋರ್ ಓ ಕ್ಲಾಕ್ಗೆ ಆಗಿಬಿಟ್ಟಿದೆ ನಮ್ಮ ಮನೆ ಹತ್ರ ಬರೋ ಅಷ್ಟರಲ್ಲಿ. ಹಬ್ಬ ಅಂತಂದ್ರೇ ಡ್ಯಾನ್ಸ್ ಆಗಿರ್ಬೋದು ಅಥವಾ ನಂದಿಕಂಬ ಕುಣಿತ ಆಗಿರ್ಬೋದು, ಈ ರೀತಿ ಇರೋದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಲೇಟೇ ಆಗುತ್ತೆ. ಹಾಗಾಗಿ ಎಲ್ಲ ಒಂದು ಬೀದಿಗಳಿಗೆ ಹೋಗಿ ಆನಂತರ ಗಣೇಶ ವಿಸರ್ಜನೆಗೆ ಹೋಗುವಂಥದ್ದು. ಈ ರೀತಿ ಒಂದು ಅದ್ಧೂರಿಯಾಗಿ ಗಣೇಶ ವಿಸರ್ಜನೆಯನ್ನು ಚಾಮರಾಜನಗರ ಡಿಸ್ಟಿಕ್ಕಲ್ಲಿ ಮೂರೇ ಊರುಗಳಲ್ಲಿ ಮಾಡುವಂಥದ್ದು. ಒಂದು ಕುದೇರು, ಒಂದು ದೇಮಳ್ಳಿ ಹಾಗೂ ಒಂದು ನಮ್ಮೂರು ಮೂಡ್ನಾಕೂಡು ಗ್ರಾಮದಲ್ಲಿ. ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ರೀತಿ ಯಾವ ಊರಲ್ಲೂ ಮಾಡೋದಿಲ್ಲ, ಸರಳವಾಗಿ ಮಾಡ್ತಾರೆ. ನಮ್ಮೂರಲ್ಲಿ ಈ ಥರ ಕಡಲೆ ಹಿಟ್ಟಲ್ಲಿ ಮಾಡಿ ಮಾಡುವಂಥದ್ದು ನಮ್ಮೂರಲ್ಲೇ ಫಸ್ಟ್. ತುಂಬಾ ಚೆನ್ನಾಗಿರುತ್ತೆ ಈ ಹಬ್ಬ ಅಂತೂ. ನೀವಿಲ್ಲಿ ನೋಡ್ತಿರ್ಬೋದು, ವಿಘ್ನ ವಿನಾಶಕ ಹಾಗೂ ಪ್ರಥಮ ಪೂಜಿತನಾಗಿರುವಂತಹ ಗಣೇಶನ ಮೆರವಣಿಗೆ ಮೊದಲು ಬರುತ್ತೆ. ಆನಂತರ ಗ್ರಾಮ ದೇವತೆಗಳಾದಂತಹ ಮಾದೇಶ್ವರ ಆಗಿರ್ಬೋದು, ಬಸವೇಶ್ವರ ಹಾಗೂ ಸೋಮೇಶ್ವರ, ಕೊನೆಯಲ್ಲಿ ಗೌರಿಯನ್ನು ತರುವಂಥದ್ದು ಒಂದು ಪದ್ಧತಿ. ಸೊ ಹಾಗಾಗಿ ಮೊದಲು ಗಣೇಶನ ಮೆರವಣಿಗೆ ಬರುತ್ತೆ, ಆನಂತರ ಸಾಲು ಸಾಲಾಗಿ ಬೇರೆ ದೇವರುಗಳ ಒಂದು ಮೆರವಣಿಗೆ ಬರುತ್ತೆ. ನಮ್ಮ ಪೂರ್ವಜರು ಯಾವ ರೀತಿ ಸಂಪ್ರದಾಯಬದ್ಧವಾಗಿ ಹಿಂದೆ ಆಚರಣೆಯನ್ನು ಮಾಡಿಕೊಂಡು ಬಂದಿದ್ರು, ಅದೇ ರೀತಿ ಇವತ್ತಿನ ಯುವ ಪೀಳಿಗೆ ಕೂಡ ಅದನ್ನೇ ಪಾಲಿಸ್ತಾ ಬಂದಿದೆ. ನಮ್ಮೂರಲ್ಲಿ ಇಪ್ಪತ್ತೊಂದು ದಿನಕ್ಕೆ ಗಣೇಶನ ವಿಸರ್ಜನೆ ಮಾಡುವಂಥದ್ದು ಪದ್ಧತಿ. ಸೊ ಹಾಗಾಗಿ ಪ್ರತಿ ವರ್ಷ ಕೂಡ ಇಪ್ಪತ್ತೊಂದು ದಿನಕ್ಕೇನೆ ನಾವು ಗಣೇಶನ ವಿಸರ್ಜನೆಯನ್ನು ಮಾಡುವಂಥದ್ದು. ಇದು ನಮ್ಮೂರಿನ ಗ್ರಾಮ ದೇವರು ಕಲ್ಯಾಣ ಬಸವೇಶ್ವರ. ಪ್ರತಿ ದೇವರಿಗೂ ಅಷ್ಟೇನೆ ಬಗೆ ಬಗೆಯ ಹೂವಿನ ಅಲಂಕಾರ ಹಾಗೂ ಲೈಟಿಂಗ್ಸಿಂದ ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡಿರ್ತಾರೆ. ಅದನ್ನು ನೋಡೋದಕ್ಕೆ ಒಂದು ಚೆಂದ. ಪ್ರತಿಯೊಬ್ಬರಿಗೂ ಅಷ್ಟೇ ದೇವರ ಸಹಕಾರ ಇಲ್ಲದೇ ಒಂದು ಹುಲ್ಕಡ್ಡಿ ಕೂಡ ಆ ಕಡೆಯಿಂದ ಈ ಕಡೆ ಜರುಗೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ದೇವರ ಆಶೀರ್ವಾದ ನಿಮ್ಮೆಲ್ಲರಿಗೂ ಇರಲಿ ಅಂತ ನಾನು ಕೂಡ ಪ್ರೇ ಮಾಡ್ತೀನಿ. ಇದೆಲ್ಲ ನಮ್ಮೂರಿನ ಒಂದು ಆಚರಣೆ. ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅಂಥವ್ರು ನಿಮ್ಮೂರಲ್ಲಿ ಯಾವ ರೀತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ.
ಗೌರಿಗೆ ಈ ರೀತಿ ಅಲಂಕಾರವನ್ನು ಮಾಡಿರ್ತಾರೆ. ಇಲ್ಲಿ ನಾವು ಬಾಗಿಣವನ್ನು ಕೊಡ್ಬೋದು. ನಾವೇನು ಅಕ್ಕಿ ಆಗಿರ್ಬೋದು, ಬೆಲ್ಲ, ಕಾಯಿ ಆಗಿರ್ಬೋದು, ಅದನ್ನು ಇಲ್ಲಿ ಇಟ್ಟು ಪೂಜೆಯನ್ನು ಮಾಡಿ ಬಾಗಿಣವನ್ನು ಇಲ್ಲೇ ಸಲ್ಲಿಸ್ಬೋದು. ಸೊ ಹಾಗಾಗಿ ನಾವು ಕೂಡ ನೋಡಿ ಇಲ್ಲಿ ಎಷ್ಟು ಆರಾಮವಾಗಿ ಗೌರಿಯನ್ನು ನೋಡಿ ನಾವು ಪೂಜೆಯನ್ನು ಮಾಡ್ಬೋದು. ನಾವು ಪ್ರತಿ ವರ್ಷವೂ ಅಷ್ಟೇ ಇಲ್ಲಿ ಮನೆ ಹತ್ರನೇ ಈ ರೀತಿ ಬಾಗಿಣವನ್ನು ಕೊಡ್ತೀವಿ. ಸೊ ಹಾಗಾಗಿ ಹಾಗೇನೆ ಪ್ರತಿ ವರ್ಷದಂತೆ ನಾವು ಈ ವರ್ಷ ಕೂಡ ಇಲ್ಲೇ ಬಾಗಿಣವನ್ನು ಕೊಡ್ತಿದ್ದೀವಿ. ಇಲ್ಲಿ ಹೋಗಿ ಗಣೇಶ ಮತ್ತು ಗೌರಿಯನ್ನು ವಿಸರ್ಜನೆಯನ್ನು ಮಾಡಿ ಬರ್ತಾರೆ. ಆನಂತರ ಇನ್ನು ಮೂರು ಏನು ಗ್ರಾಮ ದೇವತೆಗಳಿರುತ್ತೆ, ಆ ಮೆರವಣಿಗೆ ಮತ್ತೆ ಮಾರ್ನಿಂಗ್ ಇನ್ನೊಂದು ಸಲ ಬರುತ್ತೆ. ಅದು ನಮ್ಮೂರಿನ ಒಂದು ಪದ್ಧತಿ. ಇವಾಗ ನೀವು ನೋಡ್ತಿರ್ಬೋದು ಇಲ್ಲಿ ಇನ್ನು ಮೂರು ಮಿಕ್ಕಂತಹ ದೇವರುಗಳ ಮೆರವಣಿಗೆ ಇವಾಗ ಬಂದಿದೆ. ಇವಾಗ ನೆಕ್ಸ್ಟ್ ಡೇ ಒಂದು ಟ್ವೆಲ್ ಟ್ವೆಲ್ ತರ್ಟಿ ಆ ಒಂದು ಟೈಮಲ್ಲಿ ಈ ಥರ ಒಂದು ಮೆರವಣಿಗೆ ಬರುತ್ತೆ.
ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು. ಹೋಗ್ತಾ ಅಂದವೇ ನಮ್ಮ ನಂಜನಗೂಡು ಮನೆಗೆ ಹೋಗ್ತಿದೀವಿ. ಅಲ್ಲಿ ಅತ್ತೆ ಇದ್ದಾರೆ. ಸೊ ನಮ್ಮ ಬಾವನ ಮನೆಗೆ ಅಲ್ಲಿ ಅತ್ತೆನ ನೋಡ್ಕೊಂಡು ಆಮೇಲೆ ಬೆಂಗಳೂರಿಗೆ ಹೋಗ್ಬೇಕು. ಇವಾಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿದೆ. ಅಲ್ಲಿ ಸ್ವಲ್ಪ ಓದಿದ್ದು ಅವ್ರನ್ನ ನೋಡ್ಕೊಂಡು ಆ ನಂತರ ಬೆಂಗಳೂರಿಗೆ ಹೋಗ್ಬೇಕು. ಹಸ್ಬೆಂಡ್ಗೆ ರಜೆ ಇಲ್ಲ, ಸೊ ಎಷ್ಟೊತ್ತಾದ್ರೂ ಹೋಗ್ಲೇಬೇಕು ಅಂತ ಹೇಳಿ ಹೋಗ್ತಾ ಇದೀವಿ.
ಆಮೇಲೆ ಓದು ಅಂತ ಇರು ಮಾಡ್ಬಿಟ್ಟು.
ಪಾಪು ನಿಂಗೆ ಇಷ್ಟ ಆಯ್ತಾ ಅದು? ಇಷ್ಟ ಆಯ್ತಮ್ಮ ನಿಂಗದು? ತುಂಬಾ ಇಷ್ಟ ಆಯ್ತಾ? ಯಾರ್ ಕೊಡ್ಸಿದ್ ನಿನ್ಗದು? ಪಪ್ಪ ಕೊಡ್ಸಿದ್ರಾ? ಇನ್ನೇನ್ ಕೊಡ್ಸಿದ್ರು ನಿನ್ಗೆ ಪಪ್ಪ? ಗನ್ ಕೊಡ್ಸಿದ್ರಾ? ಆಮೇಲೆ ಇನ್ನೇನ್ ಕೊಡ್ಸಿದ್ರು ನಿನ್ಗೆ? ಅಜ್ಜಿ ಏನ್ ಕೊಡ್ಸಿದ್ರು ನಿನ್ಗೆ? ಅಜ್ಜಿ ಮತ್ತೆ ತಾತ ಏನ್ ಕೊಡ್ಸಿದ್ರು ನಿನ್ಗೆಲ್ಲರೂ? ಅವನಂತೂ ತುಂಬಾ ಆಟ ಸಾಮಾನೆಲ್ಲ ತಗೊಂಡಿದ್ದಾನೆ. ಇದು ಸಖತ್ ಇಷ್ಟ ಆಗಿದೆ. ಸೊ ಅವನಿಗೆ ಇದೊಂದು ಬಿಡ್ತಾ ಇಲ್ಲ, ಅವಾಗಿಂದ ಇಟ್ಕೊಂಡಿದ್ದಾನೆ ಕೈಯಲ್ಲೇನೆ.
ಓಕೆ ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಹಬ್ಬವನ್ನು ಆಚರಣೆ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.